ಹತ್ತನೇ ತರಗತಿಯ ಗಣಿತ ಎಲ್ ಬಿ ಎ ಪ್ರಶ್ನೋತ್ತರ ಹದಿನೈದು ನೂರಕ್ಕಿಂತ ಹೆಚ್ಚು ಪ್ರಶ್ನೋತ್ತರಗಳನ್ನು ನಾವು ಡಿಸ್ಕಸ್ ಮಾಡೋಣಂತೆ. ಪಾಠದ ಹೆಸರು ವಾಸ್ತವ ಸಂಖ್ಯೆಗಳು. ಲ ಸ ಅ ಮ ಸ ಅ ಅಂದ್ರೇನು, ಅದ ಅವಿಭಾಜ್ಯ ಸಂಖ್ಯೆಗಳಂತಂದ್ರೇನು, ಸಹ ಅವಿಭಾಜ್ಯ ಅಪವರ್ತನಗಳಂತಂದ್ರೇನು, ಸಂಯುಕ್ತ ಸಂಖ್ಯೆಗಳಂತಂದ್ರೇನು. ಅವಿಭಾಜ್ಯ ಸಂಖ್ಯೆಗಳ ಯಾವುದೇ ಸಂಖ್ಯೆಯಿಂದ ಭಾಗಾಕಾರ ಹೋಗುವುದೇ ಇಲ್ಲ.
ನಮಸ್ಕಾರ ಸ್ನೇಹಿತರೆ, ಧ್ವನಿ ಲೋಕಕ್ಕೆ ನಿಮಗೆಲ್ಲ ಸ್ವಾಗತ. ನಾವಿವತ್ತು ಹತ್ತನೇ ತರಗತಿಯ ಗಣಿತ ಎಲ್ ಬಿ ಎ ಪ್ರಶ್ನೋತ್ತರ ಸರಣಿಯನ್ನು ನೋಡ್ತಾ ಇದ್ದೀವಿ. ಈ ಒಂದು ಸರಣಿಯಲ್ಲಿ ನಿಮಗೆ ಸಂಪೂರ್ಣವಾಗಿ ಹದಿನೈದು ನೂರಕ್ಕಿಂತ ಹೆಚ್ಚು ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡುವಂತಹ ಅವಕಾಶ ಸಿಗ್ತದೆ. ಬನ್ನಿ, ಪಾಠಗಳ ಅನುಗುಣವಾಗಿ ನಾವು ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ಕೊತ ಹೋಗೋಣಂತೆ. ಕೊನೆಯ ಭಾಗದಲ್ಲಿ ನಾವು ಒಂದನೇ ಅಧ್ಯಾಯದ ಒಂದು ಅಂಕದ, ಎರಡು ಅಂಕದ ಪ್ರಶ್ನೆಗಳನ್ನು ನೋಡಿದ್ವಿ. ಈಗ ಮೂರು ಅಂಕದ ಪ್ರಶ್ನೆಗಳನ್ನು ಬಿಡಿಸುವಂತಹ ಸಮಯ. ವಿಡಿಯೋ ಚೆನ್ನಾಗಿ ಅನಿಸಿದರೆ ಲೈಕ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಬನ್ನಿ, ಐವತ್ಮೂರನೇ ಪ್ರಶ್ನೆ ನೋಡೋಣಂತೆ. ಐವತ್ಮೂರು ಆಗಿದೆ. ಐವತ್ನಾಲ್ಕನೇ ಪ್ರಶ್ನೆ, ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದು ಯಾವಾಗಲೂ ಫಿಕ್ಸ್ ಕ್ವಶನ್ ಕೇಳ್ತಾರೆ. ರೂಟ್ ಎರಡು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ರೂಟ್ ಮೂರು ಒಂದು ಅಭಾಗಲಬ್ಧ, ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಸಿಂಪಲ್ ಕ್ವಶನ್ಸ್ ಇರ್ತವೆ. ಇವು ಮೂರು ಒಂದೇ ಥರನಾಗಿದ್ದಾವೆ ಪ್ರಶ್ನೆಗಳು. ಹಾಗಾಗಿ ಇದರಲ್ಲಿ ನಾನು ಯಾವುದಾದ್ರೂ ಒಂದು ಪ್ರಶ್ನೆಯನ್ನು ತೊಗೊತೀನಿ. ಯಾವ ತಗೊಳ್ಳಿ? ರೂಟ್ ಮೂರು ತಗೊಳ್ಳೋಣಂತೆ. ರೂಟ್ ಐದು, ರೂಟ್ ಮೂರು, ಮೂರು ಇದ್ದಲ್ಲಿ ಎರಡು ಹಾಕಿದ್ರೆ ರೂಟ್ ಎರಡು ಆಗ್ಬಿಡ್ತದೆ. ರೂಟ್ ಮೂರು, ಮೂರು ಜಾಗದ ಐದು ಹಾಕಿದ್ರೆ ರೂಟ್ ಐದು ಆಗ್ತದೆ. ಹಾಗಾಗಿ ನಾವು ಯಾವುದೋ ಒಂದು ಸಂಖ್ಯೆಯನ್ನು ತೆಗೆದುಕೊಳ್ಳೋಣ. ಮೊದಲು ರೂಟ್ ಮೂರು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ತೆಗೆದುಕೊಳ್ಳೋಣ. ರೂಟ್ ಮೂರು ಒಂದು ಏನಂತ ತಗೊಳ್ಳೋಣ್ರಿ? ಒಂದು ಅಭಾಗಲಬ್ಧ ಸಂಖ್ಯೆ, ಅಭಾಗಲಬ್ಧ ಸಂಖ್ಯೆ ಎಂದು ತಿಳಿದುಕೊಳ್ಳೋಣ ಅಂತ ಬರಿಬೇಕು, ಅಥವಾ ಕಲ್ಪಿಸೋಣ, ಊಹಿಸೋಣ ಅಂತ ಬರೆಯೋಣ. ಅದು ಆದ ನಂತರ ಎರಡನೇ ಲೈನ್ ಒಳಗಡೆ ಯಾವುದೇ ಭಾಗಲಬ್ಧ ಸಂಖ್ಯೆಯನ್ನು ಪಿ ಭಾಗಲೆ ಕ್ಯೂ ರೂಪದಲ್ಲಿ ವ್ಯಕ್ತಪಡಿಸಲಾಗುತ್ತದೆ ಅಂತ ಎರಡನೇ ಲೈನ್ ಬರೀಬೇಕು. ಅದು ಆದ ನಂತರ ಮೂರನೇ ಲೈನಲ್ಲಿ ರೂಟ್ ಮೂರು is equal to P divided by Q ಅಂತ ಬರೋಣಂತೆ. ಬ್ರ್ಯಾಕೆಟ್ ಒಳಗಡೆ ಏನು ಬರೀತೀರಿ? P comma Q belongs to Z ಅಂತಂದರೆ ಪಿ ಕಾಮ ಕ್ಯೂಗಳು ಪೂರ್ಣಾಂಕಗಳು, ಬಿಲಾಂಗ್ಸ್ ಟು ಝಡ್ ಅಥವಾ ಪೂರ್ಣಾಂಕಗಳು ಅಂತ ಬರೆದ್ರು ನಡೀತದೆ. ಮತ್ತು Q not equal to zero, Q ಸೊನ್ನೆ ಆಗಬಾರ್ದು. ಕ್ಯೂ ಸೊನ್ನೆ ಆದರೆ ಇದು ಕಂಪ್ಲೀಟಾಗಿ ಅಭಾಗಲಬ್ಧ ಸಂಖ್ಯೆನೂ ಆಗೋದಿಲ್ಲ, ಭಾಗಲಬ್ಧ ಸಂಖ್ಯೆನೂ ಆಗೋದಿಲ್ಲ, ಇನ್ಫೈನೈಟ್ ನಂಬರ್ ಅಂತ ಹೇಳ್ತೀವಿ, ಅನಂತ ಅಂತ ತಗೊಳ್ಬೇಕು, ಅನ್ಡಿಫೈನೇಬಲ್ ಅಂತ ಬರ್ತದೆ. ಅಂದರೆ ಯಾವುದೇ ಸಂಖ್ಯೆಯನ್ನು ಸೊನ್ನೆಯಿಂದ ಭಾಗಿಸಿದ್ರೆ ಅದಕ್ಕೆ ಉತ್ತರ ಇನ್ಫಿನಿಟಿ ಅಥವಾ ಅನ್ಡಿಫೈನೇಬಲ್ ಅಂತ ಬರ್ತದೆ. ಹಾಗಾಗಿ ಕ್ಯೂ ಸೊನ್ನೆ ಇರಬಾರ್ದು.
ಈಗ ರೂಟ್ ಮೂರು is equal to P ಭಾಗಲೆ Q ಅಂತ ನಾವು ತಗೊಂಡ್ವಿ. ಈಗ ಪಿ ಮತ್ತು ಕ್ಯೂಗಳು ಯಾವ ಥರ ಅಂತಂದರೆ ಸಹ ಅವಿಭಾಜ್ಯ ಅಪವರ್ತನಗಳಂತ ತಗೊಳ್ಳೋಣಂತೆ. ಈಗ ಎ ಮತ್ತು ಬಿ ಅಂತ ತೆಗೆದುಕೊಂಡು ಯಾವುದೇ ಸಾಮಾನ್ಯ ಪಿ ಮತ್ತು ಕ್ಯೂಗಳು ಯಾವುದೇ ಸಾಮಾನ್ಯ ಅಪವರ್ತನಗಳು ಹೊಂದಿದ್ದರೆ ಸಾಮಾನ್ಯ ಅಪವರ್ತನಗಳು ಹೊಂದಿದ್ದರೆ ಅದನ್ನು ತೆಗೆದುಹಾಕಿದಾಗ ಹೊಂದಿದ್ದರೆ ಅದನ್ನು ತೆಗೆದುಹಾಕಿದಾಗ ತೆಗೆದು ಹಾಕಿದಾಗ ಏನು ಬರ್ತದೆ ಅವಾಗ? ರೂಟ್ ಮೂರು is equal to A divided by B ಅಂತ ಬರ್ತದೆ. ಅಂದರೆ ಅರ್ಥ ಎಲ್ಲಿ ನಾನು ಪಿ ಅಂದರೆ ಹತ್ತು ತೊಗೊತೀನಿ, ಕ್ಯೂ ಅಂದರೆ ಹದಿನೈದು ತೊಗೊತೀನಿ. ಪಿ ಹತ್ತನ್ನು ಹೆಂಗೆ ಬರಿಬೋದು? ಎರಡು ಐದಲೇ ಹತ್ತು ಬರಿಬೋದು, ಹದಿನೈದು ಮೂರು ಐದಲೇ ಹದಿನೈದು ಬರಿಬೋದು. ಇಲ್ಲಿ ಸಾಮಾನ್ಯ ಅಪವರ್ತನ ಐದು ಇದೆ, ಇದನ್ನು ತೆಗೆದ್ವಿ ಅಂತಂದರೆ ನಮಗೇನು ಸಿಕ್ಬಿಡ್ತದೆ? ಎರಡು ಭಾಗಲೆ ಮೂರು. ಇದು ಪಿ ಬೈ ಕ್ಯೂ ಇತ್ತು, ಇದು ಎ ಬೈ ಬಿ ಅಂತ ತಗೊಂಡ್ವಿ. ಇಲ್ಲಿ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ, ಇಲ್ಲಿ ಸಾಮಾನ್ಯ ಅಪವರ್ತನ ಇದ್ದಾವೆ. ಸಾಮಾನ್ಯ ಅಪವರ್ತನಗಳನ್ನ ತೆಗೆದು ಹಾಕಿದಾಗ ಸಾಮಾನ್ಯವಲ್ಲದ ಅಪವರ್ತನಗಳು ನಮಗೆ ಸಿಗ್ತವೆ. ಹಾಗಾಗಿ ಎರಡು ಭಾಗಲೆ ಮೂರು is equal to A by B ಅಂತ ನಾವು ತೆಗೆದುಕೊಳ್ಳೋಣ. ಇಲ್ಲಿ ಎ ಮತ್ತು ಬಿಗಳು ಸಹ ಅವಿಭಾಜ್ಯ ಅಪವರ್ತನಗಳು ಅಂತ ಬರೆಯೋಣಂತೆ. ಎ ಮತ್ತು ಬಿಗಳು ಏನವು? ಸಹ ಅವಿಭಾಜ್ಯ ಅಪವರ್ತನಗಳು. ಸಹ ಅವಿಭಾಜ್ಯ ಅಪವರ್ತನಗಳು ಅಂತಂದರೆ ಅಥವಾ ಸಹ ಅವಿಭಾಜ್ಯ ಸಂಖ್ಯೆಗಳು ಅಂತಂದರೆ ಯಾವುದೇ ಎರಡು ಸಂಖ್ಯೆಗಳ ನಡುವಿನ ಮ ಸ ಅ ಒಂದು ಇದ್ದರೆ ಅವಕ್ಕೆ ಸಹ ಅವಿಭಾಜ್ಯ ಅಪವರ್ತನಗಳು ಅಂತ ಕರಿತೀವಿ. ಹಾಗಾಗಿ ರೂಟ್ ಮೂರು is equal to A by B ಅಂತ ನಾನು ತಗೊಂತೀನಿ. ಬಿ ಭಾಗಾಕಾರ ಈ ಕಡೆ ಬಂದಾಗ ಏನಾಗ್ತದೆ? ರೂಟ್ ಮೂರು B is equal to A ಅಂತ ತಗೋತೀನಿ. ಎರಡೂ ಕಡೆ ವರ್ಗಗೊಳಿಸಿದಾಗ ಎರಡೂ ಕಡೆ ವರ್ಗಗೊಳಿಸಿದಾಗ ರೂಟ್ ಮೂರನ್ನು ವರ್ಗ ಮಾಡಿದ್ರೆ ಮೂರು ಆಗ್ತದೆ, ಬಿ ಅನ್ನು ವರ್ಗ ಮಾಡಿದ್ರೆ ಬಿ ಸ್ಕ್ವೇರ್ ಆಗ್ತದೆ, ಎ ಅನ್ನು ವರ್ಗ ಮಾಡಿದ್ರೆ ಎ ಸ್ಕ್ವೇರ್ ಆಗ್ತದೆ. ಈಗ ಇಲ್ಲಿ ಇದು ಸಮೀಕರಣ ಒಂದು ಅಂತ ತಗೊಂತೀನ, ಒಂದು ಅಂತ ತಗೊಳ್ರಿ. ಅದಾದ ನಂತರ ಗುಣಾಕಾರ ಮೂರು ಈ ಕಡೆ ಬರ್ತದೆ, B square is equal to ಏನು ಬರಿತೀನಿ ನಾನು? A square divided by three ಅಂತ ಬರಿತೀನಿ. ಅಂದರೆ ಮೂರು ಇದು ಎ ಸ್ಕ್ವೇರನ್ನು ಭಾಗಿಸುತ್ತದೆ. ಮೂರು ಇದು ಏನು ಮಾಡ್ತದೆ? ಎ ಸ್ಕ್ವಯರನ್ನು ಭಾಗಿಸುತ್ತದೆ. ಆದ್ದರಿಂದ ಮೂರು ಎ ಸ್ಕ್ವೇರನ್ನು ಭಾಗಿಸಿದರೆ, ಆದ್ದರಿಂದ ಮೂರು ಇದು ಎ ಸ್ಕ್ವೇರ್ ಭಾಗಿಸಿದರೆ ಎ ಅನ್ನು ಕೂಡ ಭಾಗಿಸುತ್ತದೆ, ಎ ಅನ್ನು ಕೂಡ ಭಾಗಿಸುತ್ತದೆ. ಹಾಗಿದ್ರೆ ಮೂರು ಅಂತಕ್ಕಂಥದ್ದು ಎ ಅನ್ನು ಭಾಗಿಸಿದ್ರೆ ನಾನೇನು ಬರಿತೀನಿ ಇವಾಗ? A is equal to three C ಅಂತ ಬರ್ಬಿಡ್ತೀನಿ. ತ್ರೀ ಸಿ, ಸಿ ಅಂತಂದರೆ ಯಾವುದೇ ಒಂದು ಸ್ಥಿರಾಂಕ, ಸಿ ಎಂದರೆ ಸ್ಥಿರಾಂಕ ಅಂತ ಬರ್ಕೊಂಡ್ಬಿಡೋಣ. ಅಂದರೆ A is equal to three C ಅರ್ಥ ಏನು? ಎ ಅನ್ನು ಮೂರು ಭಾಗಿಸುತ್ತದೆ, ಹಾಗಾಗಿ A is equal to three C ಅಂತ ಬರಿತೀನಿ. ಈಗ ಸಮೀಕರಣ ಒಂದು ನೋಡ್ರಿ ಏನಿದೆ. ಈಗ ಮೂರು ಮೂರು ಅನ್ನೋದು ಎ ಸ್ಕ್ವೇರನ್ನು ಭಾಗಿಸ್ತು, ಅದೇ ರೀತಿಯಾಗಿ ಮೂರು ಅನ್ನೋದು ಎ ಅನ್ನು ಭಾಗಿಸ್ತು. ಈಗ ನಾನೇನು ಮಾಡ್ತೀನಿ ಅಂತಂದರೆ ಎ ಸ್ಕ್ವಯರ್ ಅಂತ ಇದೆ ಇಲ್ಲಿ. ಎ ಸ್ಕ್ವಯರ್ ಅಂತಂದಾಗ ಎ ಅಂದರೆ ಏನಿದೆ ನೋಡೋಣಂತೆ. ಫಸ್ಟು ಎ ಅಂದರೆ ಏನಿದೆ ಇಲ್ಲಿ? ರೂಟ್ ಮೂರು ಬಿ ಇದೆ, ಅದನ್ನು ಹಾಕ್ಬೋದು ನಾ ಇಲ್ಲಿ. ಹಾಕಿ ಎರಡೂ ಕಡೆ ವರ್ಗಗೊಳಿಸಬಹುದು. ಅರ್ಥ ಆಯ್ತಾ? ಎರಡೂ ಕಡೆ ವರ್ಗಗೊಳಿಸಿದಾಗ ಅಂತ ಬರೀಡಂತೆ. ಎರಡೂ ಕಡೆ ವರ್ಗಗೊಳಿಸಿದಾಗ ಬರಿತೀರಿ, ಬರೀರಿ. ಎರಡು ಕಡೆ ವರ್ಗಗೊಳಿಸಿದಾಗ ಎ ಇದ್ದಿದ್ದು ಎ ಸ್ಕ್ವೇರ್ ಆಗ್ತದೆ, ಮೂರು ಇದ್ದಿದ್ದು ಸ್ಕ್ವೇರ್ ಮಾಡಿದ್ರೆ ಒಂಬತ್ತು ಸಿ ಸ್ಕ್ವೇರ್ ಆಗ್ತದೆ. ಬಟ್ ಎ ಸ್ಕ್ವೇರ್ ಅಂತಂದರೆ ಸಮೀಕರಣ ಒಂದರಿಂದ ಏನು? ಎ ಸ್ಕ್ವೇರ್ ಅಂತಂದರೆ ಮೂರು ಬಿ ಸ್ಕ್ವೇರ್ ಅಂತ ಬರಿತೀನಿ, is equal to ಒಂಬತ್ತು ಸಿ ಸ್ಕ್ವೇರ್ ಬ್ರಾಕೆಟ್ ಒಳಗಡೆ ಸಮೀಕರಣ ಒಂದರಿಂದ ಏನು ಗೊತ್ತಾಯಿತು? ಎ ಸ್ಕ್ವೇರ್ ಬದಲಾಗಿ ನಾನೇನು ತೊಗೊಂಡೆ? ಎ ಸ್ಕ್ವೇರ್ ಬದಲಾಗಿ ಮೂರು ಬಿ ಸ್ಕ್ವೇರ್ ತೊಗೊಂಡೆ. ಈಗ ಒಂಬತ್ತು ಗುಣಾಕಾರ ಈ ಕಡೆ ಬಂದಾಗ ಏನಾಗ್ತದೆ? ಭಾಗಾಕಾರ. ಮೂರು ಬಿ ಸ್ಕ್ವೇರ್ ಭಾಗಾಕಾರ ಒಂಬತ್ತು is equal to C square. ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಬಿ ಸ್ಕ್ವೇರ್ ಭಾಗಲೇ ಮೂರು is equal to C square ಅಂತ ಬಂತು. ಅಂದರೆ ಬಿ ಸ್ಕ್ ಮೂರು ಇದು ಯಾವುದಕ್ಕೆ ಭಾಗಿಸ್ತು? ಇದು ಬಿ ಸ್ಕ್ವೇರ್ ಅನ್ನು ಭಾಗಿಸುತ್ತದೆ. ಆದ್ದರಿಂದ ಮೂರು ಇದು ಬಿ ಅನ್ನು ಕೂಡ ಭಾಗಿಸುತ್ತದೆ. ಅಂದರೆ ಎ ಮತ್ತು ಬಿಗಳು ಏನಾಗಿದ್ವು? ಸಹ ಅವಿಭಾಜ್ಯ ಅಪವರ್ತನಗಳಾಗಿದ್ದವು. ಆದರೆ ಇಲ್ಲಿ ಎ ಮತ್ತು ಬಿಗಳಿಗೆ ಒಂದು ಸಾಮಾನ್ಯ ಅಪವರ್ತನ ಬಂತು. ಇದು ನಮ್ಮ ಊಹೆ ತಪ್ಪಾಯ್ತಾ? ನಮ್ಮ ಊಹೆ ತಪ್ಪಾಗಿದೆ. ಆದ್ದರಿಂದ ಎ ಮತ್ತು ಬಿಗಳು ಸಾಮಾನ್ಯ ಅಪವರ್ತನವನ್ನು ಹೊಂದಿವೆ. ಇದು ನಮ್ಮ ಊಹೆಯನ್ನು ತಪ್ಪಾಗಿಸುತ್ತದೆ. ಕೆಳ ಬರಿಬೇಕು, ಇದು ನಮ್ಮ ಊಹೆಯನ್ನು ತಪ್ಪಾಗಿಸುತ್ತದೆ. ಆದ್ದರಿಂದ ರೂಟ್ ಮೂರು ಇದು ಒಂದು ಅಭಾಗಲಬ್ಧ ಸಂಖ್ಯೆಯಾಗಿದೆ ಅಂತ ಬರೆದು ಆದ್ದರಿಂದ ಸಾಧಿಸಿದೆ ಅಂತ ಲಾಸ್ಟಿಗೆ ನಾವು ಬರಿಬೇಕಾಗ್ತದೆ. ಇದು ಮೂರರ ಜಾಗದೊಳಗೆ ನೀವು ಎರಡು ಹಾಕಿದ್ರೆ ರೂಟ್ ಎರಡು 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 ಎರಡೆಳೆ ನಾಲ್ಕು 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 ಈ ಥರ ಹಾಕ್ಕೊಂಡು ಹೋಗ್ತದೆ. ಒಂದು ವೇಳೆ ನೀವು ರೂಟ್ ಎರಡು ಬದಲು ಐದು ಹಾಕಿದ್ರೆ ಇಲ್ಲಿ ಐದು, ಇಲ್ಲಿ ಐದು, ಇಲ್ಲಿ ಕೂಡ ಐದು, ಆಮೇಲೆ ಇಲ್ಲಿ ಇಲ್ಲಿ ಕೂಡ ಐದು, ಗುಣಾಕಾರ ಈ ಕಡೆ ಐದು ಐದು ಅಂತ ಆಗ್ತದೆ. ಸಿಂಪಲ್ ಚೇಂಜ್ ಮಾಡ್ಕೊತ ಹೋಗ್ಬಿಟ್ರೆ ಮೂರು ಲೆಕ್ಕಗಳನ್ನು ನಾವು ಕವರ್ ಮಾಡ್ದಂಗೆ ಆಗ್ತದೆ. ಮೂರು ಲೆಕ್ಕಗಳು ಯಾವ್ಯಾವ ಕವರ್ ಆದವು ಈಗ? ಐವತ್ನಾಲ್ಕನೆಯ ಪ್ರಶ್ನೆ, ಐವತ್ತೈದನೇ ಪ್ರಶ್ನೆ, ಐವತ್ತ ಆರನೆಯ ಪ್ರಶ್ನೆ.
ಇಷ್ಟು ಕವರ್ ಅದು. ಈಗ ಐವತ್ತೇಳನೇ ಪ್ರಶ್ನೆ ನೋಡ್ರಿ. ಐದುನೂರ ಹತ್ತು ಮತ್ತು ತೊಂಬತ್ತೆಂಟು ಎರಡರ ಪೂರ್ಣಾಂಕಗಳ ಲಸ ಮತ್ತು ಮಸಗಳನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲಸ ಗುಂಡ್ಲೆ ಮಸ is equal to ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ. ಇಂತಹ ಪ್ರಶ್ನೆಗಳು ನೋಡ್ರಿ ಎಷ್ಟಿದಾವೆ. ಒಂದು ಪ್ರಶ್ನೆ ಸೇಮ್. ಎರಡನೇ ಪ್ರಶ್ನೆ ನೋಡ್ರಿ, ಲಸ ಮತ್ತು ಮಸ ಕಂಡುಹಿಡಿದು ಅವಿಭಾಜ್ಯ ಅಪವರ್ತನ ಗುಣಲಬ್ಧ ಲಸ ಗುಂಡ್ಲೆ ಮಸ is equal to ಆ ಎರಡು ಸಂಖ್ಯೆಗಳ ಗುಣಲಬ್ಧ ಗುಣಲಬ್ಧ ಅಂತ ಕೊಡ್ತಾರೆ. ಸೇಮ್ ಎರಡು ಕ್ವಶನ್. ಮೂರನೇ ಕ್ವಶನ್ ನೋಡ್ರಿ, ಇಪ್ಪತ್ತಾರು ಮತ್ತು ತೊಂಬತ್ತೊಂದು ಪೂರ್ಣಾಂಕ ಲಸ ಮತ್ತು ಮಸಗಳನ್ನು ಕಂಡುಹಿಡಿಯಿರಿ, ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿದು ಲಸ ಗುಂಡ್ಲೆ ಮಸ is equal to ಆ ಎರಡು ಪೂರ್ಣಾಂಕಗಳ ಗುಣಲಬ್ಧ. ಇವು ಮೂರೂ ಪ್ರಶ್ನೆಗಳು ಒಂದೇ ಅದಾವ. ಅಂದರೆ ಒಂದು ಪ್ರಶ್ನೆ ಬಿಡಿಸ್ತೀನಿ, ಉಳಿದಿದ ಎರಡು ನೀವು ಬಿಡಿಸ್ರಂತೆ. ಸಿಂಪಲ್ ಇದೆ. ಯಾವ ಪ್ರಶ್ನೆ ಬಿಡಿಸ್ಲಿ ಬೇಕಾದ್ರೆ ಇದನ್ನು ಬಿಡಿಸ್ತೀನಿ. ಐವತ್ತೆಂಟನೇದು ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕು ಅಂತ ತೆಗೆದುಕೊಳ್ಳೋಣ. ಏನಂತ ಅಂತೀರಿ? ಮುನ್ನೂರ ಮೂವತ್ತಾರು ಎ is equal to ಮುನ್ನೂರ ಮೂವತ್ತಾರು, ಬಿ is equal to ಐವತ್ನಾಲ್ಕು ಅಂತ ತೆಗೆದುಕೊಳ್ಳೋಣ. ಅವಿಭಾಜ್ಯ ಅಪವರ್ತನಗಳನ್ನು ಬರೆಯೋಣಂತೆ. ಮುನ್ನೂರ ಮೂವತ್ತ ಆರು, ಎರಡು ಒಂದಲೇ ಎರಡು, ಎರಡು ಆರ್ಲೆ ಹನ್ನೆರಡು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ಎರಡು ಎರಡಲೆ ಎರಡು ಒಂದಲೇ ಮೂರು ಏಳಲೆ ಇಪ್ಪತ್ತೊಂದು, ಏಳು ಒಂದಲೇ ಏಳು. ಸರಿನಾ? ಮೂರೇಳು ಇಪ್ಪತ್ತೊಂದು, ಅರವತ್ತೆರಡು, ಅರವತ್ತು ನಲವತ್ತೆರಡು, ಎಂಬತ್ನಾಲ್ಕು, ಒಂದೂರ ಅರವತ್ತೆಂಟು, ಆಮೇಲೆ ಎರಡು ನೂರ ಮುನ್ನೂರ ಮೂವತ್ತಾರು ಅಂತ ಬಂತು. ಅಂದ್ರೆ ಇಲ್ಲಿ ಇದನ್ನು ಹೆಂಗೆ ಬರಿಬೋದು? ಮುನ್ನೂರ ಮೂವತ್ತಾರನ್ನು ಹೆಂಗೆ ಬರಿಬೋದು ರೀ? ಎರಡರ ಘಾತ ಒಂದು, ಎರಡು, ಮೂರು, ನಾಲ್ಕು, ಮೂರರ ಘಾತ ಒಂದು ಗುಂಡ್ಲೆ ಏಳರ ಘಾತ ಒಂದು ಅಂತ ಬರಿಬೋದು. ಅದೇ ರೀತಿಗೆ ಐವತ್ನಾಲ್ಕು ನೋಡೋಣಂತೆ. ಐವತ್ನಾಲ್ಕನ್ನು ಬರಿಬೇಕು ಅಂತಂದರೆ ಎರಡು ಇಪ್ಪತ್ತೇಳೇ ಐವತ್ನಾಲ್ಕು, ಮೂರೊಂಬತ್ತಲೇ ಇಪ್ಪತ್ತೇಳು, ಮೂರು ಮೂರಲೇ ಒಂಬತ್ತು, ಮೂರು ಒಂದಲೇ ಮೂರು. ಇಲ್ಲಿ ಐವತ್ನಾಲ್ಕನ್ನು ನಾವು ಹೆಂಗೆ ಬರಿಬೋದು? ಎರಡರ ಘಾತ ಒಂದು, ಮೂರರ ಘಾತ ಮೂರು ಅಂತ ನಾವು ಬರಿಬೋದು. ಲ ಸ ಅ ಕಂಡುಹಿಡಿಬೇಕು. ಏನು ಕಂಡುಹಿಡಬೇಕು? ಲ ಸ ಅ ಯಾವೆರಡು ಸಂಖ್ಯೆಗಳದು? ಮುನ್ನೂರ ಮೂವತ್ತಾರು ಮತ್ತು ಐವತ್ನಾಲ್ಕರ ಲ ಸ ಅ ಕಂಡುಹಿಡಬೇಕು. Is equal to ಲ ಸ ಮಾಡುವಾಗ ಮೊದಲು ಕಾಮನ್ ಇದ್ದಿದ್ದನ್ನು ನೋಡಬೇಕು. ಕಾಮನ್ ಯಾವುದಿದೆ? ಇದು ಕಾಮನ್ ಇದೆ, ಕಾಮನ್ ಇದೆ, ಇದು ಕಾಮನ್, ಇದು ಕಾಮನ್, ಸಾಮಾನ್ಯ ಇದಾವ. ಅದರಲ್ಲಿ ಹೆಚ್ಚಿನ ಘಾತ ಇದ್ದಿದ್ದು ನೋಡಬೇಕು. ಲಸಾಕ ಹೆಚ್ಚಿನ ಘಾತ, ಹೆಚ್ಚಿನ ಘಾತ ಇಲ್ಲಿ ಎರಡರ ಘಾತ ನಾಲ್ಕು ಹೆಚ್ಚಿದೆ, ಇಲ್ಲಿ ಮೂರರ ಘಾತ ಮೂರು ಹೆಚ್ಚಿದೆ. ಅರ್ಥ ಆಯ್ತಾ? ಈಗ ಕೊನೆಯದಾಗಿ ನೋಡಬೇಕು, ಯಾವ ಕಾಮನ್ ಇಲ್ಲ ಅವನು ನೋಡಬೇಕು. ಕಾಮನ್ ಯಾವುದು? ಏಳು. ಇಲ್ಲಿ ಕಾಮನ್ ಇಲ್ಲ, ಕಾಮನ್ನು ಬರೆದು ಬಿಡೋಣಂತೆ. ಏಳರ ಘಾತ ಒಂದು ಅದನ್ನು ಬರೆದು ಬಿಡ್ಬೇಕು ನೀವು. ಗುಣಾಕಾರ ಮಾಡೋಣಂತೆ. ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು, ಎಂಟು ಎರಡಲೇ ಹದಿನಾರು, ಮೂರು ಮೂರಲೇ ಒಂಬತ್ತು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಏಳು. This is equal to ಹದಿನೇಳು ಐದಲೇ ಹದಿನೈದು, ನಾಲ್ಕಲೇ ಅರವತ್ನಾಲ್ಕು, ಹದಿನಾರು ಐದಲೇ ಹದಿನಾರು, ಹದಿನಾರು ಐದಲೇ ಹದಿನಾರು ಐದಲೇ ಎಂಬತ್ತು, ಹದಿನಾರು ಆರಲೇ ತೊಂಬತ್ತಾರು, ಹದಿನಾರು ಏಳು ನೂರ ಹನ್ನೆರಡು, ಇಪ್ಪತ್ತೇಳು. This equal ಇಪ್ಪತ್ತೇಳು ಐವತ್ನಾಲ್ಕಕ್ಕೆ ನಾಲ್ಕು, ಐದಕ್ಕೆ ಐದು, ಇಪ್ಪತ್ತೇಳು ಒಂದಲೇ ಇಪ್ಪತ್ತೇಳು, ಮೂವತ್ತೆರಡು ಎರಡು ಮೂರಕ್ಕೆ ಮೂರು, ಇಪ್ಪತ್ತೇಳು ಒಂದಲೇ ಇಪ್ಪತ್ತೇಳು, ಮೂವತ್ತು, ಮೂರು ಸಾವಿರದ ಮೂವತ್ತ್ನಾಲ್ಕು. ಏನಿದು? ಲ ಸ ಅ ಸಿಕ್ತು. ಈಗ ನಾವು ಮ ಸ ಅ ಕಂಡುಹಿಡಿಬೇಕು. ಮ ಸಾ ಅ ಕಂಡುಹಿಡಬೇಕು ಅಂತಂದರೆ ಕಾಮನ್ ಒಳಗಡೆ ಕಾಮನ್ ಒಳಗಡೆ ಕಡಿಮೆ ಘಾತಾಂಕ ಇದ್ದುದನ್ನು ನೋಡಬೇಕು. ಕಡಿಮೆ ಘಾತಾಂಕ ಎರಡರ ಘಾತ ಒಂದು, ಇಲ್ಲಿ ಮೂರರ ಘಾತ ಒಂದು. ಕಾಮನ್ ಇರಲಾರ್ದು ನೋಡಲೇಬಾರ್ದು. ಹಾಗಾಗಿ ಉತ್ತರ ಏನು ಬಂತಿಲ್ಲಿ? ಎರಡರ ಘಾತ ಒಂದು ಗುಂಡ್ಲೆ ಮೂರರ ಘಾತ ಒಂದು ಅಂದರೆ ಎರಡು ಮೂರಲೆ ಆರು ಅಂತ ಬಂತು ಮ ಸಾ ಅ. ಈಗ ಸೂತ್ರ ಏನಿದೆ? ಮ ಸಾ ಅ ಗುಂಡ್ಲೆ ಲ ಸಾ ಅ is equal to ಸಂಖ್ಯೆಗಳ ಗುಣಲಬ್ಧ. ಮ ಸಾ ಅ ಆರು ಗುಂಡ್ಲೆ ಮೂರು ಸಾವಿರದ ಇಪ್ಪತ್ನಾಲ್ಕು is equal to ಸಂಖ್ಯೆಗಳ ಗುಣಲಬ್ಧ ಮುನ್ನೂರ ಮೂವತ್ತಾರು ಗುಂಡ್ಲೆ ಐವತ್ನಾಲ್ಕು. ಗುಣಾಕಾರ ಮಾಡೋಣಂತೆ. ಆರು ನಾಲ್ಕಲೆ ಇಪ್ಪತ್ನಾಲ್ಕಕ್ಕೆ ನಾಲ್ಕು, ಆರು ಎರಡಲೆ ಹನ್ನೆರಡು, ಹದಿನಾಲ್ಕಕ್ಕೆ ನಾಲ್ಕು, ಆರು ಮೂರಲೆ ಹದಿನೆಂಟು. This is equal to ಐವತ್ನಾಲ್ಕು ಆರ್ಲೆ ಐದಾರ್ಲೆ ಮೂವತ್ತು ಮುನ್ನೂರು, ಮುನ್ನೂರ ಇಪ್ಪತ್ನಾಲ್ಕಕ್ಕೆ ಮುನ್ನೂರ ಇಪ್ಪತ್ನಾಲ್ಕು ಮೂವತ್ತೆರಡು, ಐವತ್ನಾಲ್ಕು ಮೂರಲೆ ಐದು ಮೂರಲೆ ಹದಿನೈದು ನೂರ ಐವತ್ತು, ನೂರ ಅರವತ್ತೆರಡು, ನೂರ ತೊಂಬತ್ನಾಲ್ಕಕ್ಕೆ ನಾಲ್ಕು, ಹತ್ತೊಂಬತ್ತಕ್ಕೆ ಹತ್ತೊಂಬತ್ತು, ಒಂದು ನೂರ ಅರವತ್ತೆರಡು, ಒಂದು ನೂರ ಎಪ್ಪತ್ತೆರಡು, ಒಂದು ನೂರ ಎಂಬತ್ತ ಒಂದು, ಒಂದು ನೂರ ಎಂಬತ್ತ ಒಂದು. ಈಗ ಎಡಭಾಗ is equal to ಏನು ಸಿಕ್ತು? ಬಲಭಾಗ ಸಿಕ್ತು. ಆದ್ದರಿಂದ ತಾಳೆ ನೋಡಲಾಗಿದೆ, ತಾಳೆ ನೋಡಿದೆ ಅಂತ ನಾವು ಬರಿಬೋದು. ಇವು ಮೂರು ಪ್ರಶ್ನೆಗಳನ್ನು ಒಳಗೊಂಡಂಥ ಒಂದು ಮಾದರಿ ಪ್ರಶ್ನೆ. ಈ ಮಾದರಿ ಪ್ರಶ್ನೆಯ ಉತ್ತರ ನೀವು ಗೊತ್ತಾಯ್ತು ಅಂತಂದ್ರೆ ನಿಮಗೆ ಮುಂದಿನ ಇನ್ನೂ ಎರಡು ಪ್ರಶ್ನೆಗಳೇನಿದಾವಲ್ಲ ಅವುಗಳನ್ನು ನೀವು ನಿಧಾನಕ್ಕೆ ನೀಟಾಗಿ ಬಿಡಿಸಬಹುದು. ಯಾವ್ಯಾವ ಪ್ರಶ್ನೆ ಕವರ್ ಆಯ್ತು? ಈಗ ಐವತ್ತೇಳು ಕವರ್ ಆಯ್ತು, ಐವತ್ತೆಂಟು, ಐವತ್ತೊಂಬತ್ತು ಕವರ್ ಆದವು. ಈಗ ಅರವತ್ತನೆಯ ಪ್ರಶ್ನೆ, ಅದು ಗೊಂದಲಮಯ ಪ್ರಶ್ನೆ ಇದೆ, ಏನಂತ ಗೊತ್ತಾಗ್ತಾನೆ ಇಲ್ಲ. ಒಂದೂರ ಮೂವತ್ತೈದು ಮತ್ತು ಎಪ್ಪತ್ತೈದರ ಮಸವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡು ಹಿಡೀರಿ ಅಂತ ಹೇಳ್ತಾರೆ. ಮಸ ಅ ಕಂಡು ಹಿಡಿಬೋದೇನು ತೊಂದರೆ ಇಲ್ಲ. ನಂತರ ಮಸ ಅ ಮತ್ತು ಇದ್ರ ಮಸ ಉತ್ತರ ಬರ್ತದಲ್ಲ, ಓಕೆ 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 ಈ ಥರ ಹೇಳಿದ್ದಾರೆ. ಸಿಂಪಲ್ ಇದೆ, ಮಾಡೋಣಂತೆ, ಸರಿನಾ? ಮೊದಲೇನು ಮಾಡ್ಬೇಕು ನಾವು? ಎರಡು ಸಂಖ್ಯೆಗಳ ಮಸ ಕಂಡು ಹಿಡಬೇಕು. ಆ ಬಂದ ಮಸವನ್ನು ಇಪ್ಪತ್ತರ ಲಸ ಅ ಕಂಡು ಹಿಡಿಬೇಕಂತೆ. ಕಠಿಣ ಅಂತ ಕೊಟ್ಟಿದ್ದಾರೆ ಅವರು, ಸಪ್ಲಿಮೆಂಟ್ರಿ ಎಸ್ ಎಲ್ ಪಿ ಕೊಟ್ಟಿದ್ದಾರೆ ಅವರು. ಓಕೆ, ಇಲ್ಲಿ ನೂರ ಮೂವತ್ತೈದು ಅದರ ಅವಿಭಾಜ್ಯ ಅಪವರ್ತನಗಳು ಬರೋಣಂತೆ. ಎಂಟು ಮೂರು ಮಗ್ಯಾಗ ಮೂರು ನಾಲ್ಕಲೆ ಹನ್ನೆರಡು, ಮೂರು ಐದಲೆ ಹದಿನೈದು, ಮೂರು ಐದಲೆ ಹದಿನೈದು, ಮೂರು ಹದಿನೈದಲೆ ನಲವತ್ತೈದು. ಓಕೆ, ಐದು ಒಂದಲೆ ಐದು ಅಂತ ನಾವು ಬರಿಬೋದು. ಇಪ್ಪತ್ತೇಳು ಐದಲೆ ನೂರ ಮೂವತ್ತೈದು ಕರೆಕ್ಟು. ಅಂದರೆ ಒಂದೂರ ಮೂವತ್ತೈದು is equal to ಮೂರರ ಘಾತ ಮೂರು ಗುಂಡ್ಲೆ ಐದರ ಘಾತ ಒಂದು ಅಂತ ಬಂದ್ಬಿಡ್ತು. ಈಗ ನಾವೇನು ಮಾಡಬೇಕು? ಮುಂದಿಂದು ಎಪ್ಪತ್ತೈದು ಅಂತ ಇದೆಯಲ್ಲ ಅದನ್ನು ತಗೋಬೇಕು. ಮೂರು ಎರಡಲೇ ಆರು, ಮೂರು ಐದಲೇ ಹದಿನೈದು, ಐದು ಐದಲೇ ಐದು ಒಂದಲೇ ಅಂತ ನಾವು ಬರಿಬೋದು. ಎಪ್ಪತ್ತೈದನ್ನ ಹೆಂಗೆ ಬರಿತೀರಿ? ಮೂರರ ಘಾತ ಒಂದು ಗುಂಡ್ಲೆ ಐದರ ಘಾತ ಎರಡು ಅಂತ ಬಂತು. ಈಗ ನಾವು ಲ ಸಾ ಅ ಕೇಳಿದ್ರೆ ಮ ಸಾ ಕೇಳಿದ್ರೆ ಮ ಸಾ ಅ ಕರೀತಾರ, ಮ ಸಾ ಅ ಬರೆಯೋಣಂತೆ. ಮ ಸಾ ಅ ಬರಿಬೇಕು ಅಂತಂದರೆ ಕಾಮನ್ ಇದ್ದಿದ್ದನ್ನು ನೋಡಬೇಕು. ಕಾಮನ್ ಇದ್ದಿದ್ದನ್ನು ನೋಡಿಕೊಂಡು ಅದರಲ್ಲಿ ಕಡಿಮೆ ಘಾತಾಂಕ ಇರುವುದನ್ನು ನೋಡಬೇಕು. ಕಾಮನ್ ಇರೋದು ಇದು, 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 ಇದು ಕಾಮನ್. ಕಡಿಮೆ ಘಾತಾಂಕ ಮೂರರ ಘಾತ ಒಂದು ಇಲ್ಲಿದೆ, ಇಲ್ಲ ಐದರ ಘಾತ ಒಂದು ಇದೆ. ಮೂರೈದಲೇ ಹದಿನೈದು ಬಂತು ಮ ಸಾ ಅ. ಈಗ ಇದರ ಉತ್ತರ ತಗೊಂಡು ಇಪ್ಪತ್ತರ ಜೊತೆಗೆ ನಾವು ತಗೋಬೇಕು. ಆದ್ದರಿಂದ ಹದಿನೈದು ಮತ್ತು ಇಪ್ಪತ್ತರ ಲ ಸಾ ಅ ಕಂಡುಹಿಡಬೇಕು. ಲ ಸಾ ಅ ಕಂಡುಹಿಡಿಯೋಣಂತೆ. ಲ ಸಾ ಅ ಕಂಡುಹಿಡಿಬೇಕು. ಸೇಮ್ ಲೆಕ್ಕ ಮಾಡ್ಕೊಂತ ಹೋಗ್ಬೇಕು. ಹದಿನೈದದ್ದು ಅಂತಂದರೆ ಮೂರು ಐದಲೇ ಹದಿನೈದು, ಐದು ಒಂದಲೇ ಐದು, ಮೂರರ ಘಾತ ಒಂದು, ಐದರ ಘಾತ ಒಂದು, ಹದಿನೈದು is equal to. Next ಇಪ್ಪತ್ತು ಅಂತಂದಾಗ ಎರಡು ಹತ್ತಲೇ ಇಪ್ಪತ್ತು, ಎರಡು ಐದಲೇ ಹತ್ತು, ಐದು ಒಂದಲೇ ಐದು. ಇಪ್ಪತ್ತು is equal to ಎರಡರ ಘಾತ ಎರಡು ಗುಂಡ್ಲೆ ಐದರ ಘಾತ ಒಂದು ಅಂತ ನಾವು ಬರಿಬೋದು. ಈಗ ಅವ್ರೇನು ಕೇಳ್ತಾ ಇದ್ರೆ ಲ ಸಾ ಕೇಳ್ತಾ ಇದ್ರೆ ಲ ಸಾ ಅ ಅಂತ ಅಂದಾಗ ಎರಡರಲ್ಲಿ ಕಾಮನ್ ಇರೋದೇನಿದೆ ನೋಡ್ರಿ. ಕಾಮನ್ ಇರೋದು ಐದರ ಘಾತ ಒಂದು, ಐದರ ಘಾತ ಒಂದಿದೆ, ಐದರ ಘಾತ ಒಂದು ಬರಿತೀನಿ. ಕಾಮನ್ ಇರಲಾರ್ದು ಮೂರರ ಘಾತ ಒಂದಿದೆ, ಅದನ್ನು ಬರಿತೀನಿ. ಕಾಮನ್ ಇರಲಾರ್ದು ಎರಡರ ಘಾತ ಎರಡಿದೆ, ಅದನ್ನು ಬರಿತೀನಿ. ಐದು ಮೂರಲೆ ಹದಿನೈದು ಗುಂಡ್ಲೆ ಎರಡು ಎರಡಲೆ ನಾಲ್ಕು, ಹದಿನೈದು ನಾಲ್ಕಲೆ ಅರವತ್ತು ಅಂತಕ್ಕಂಥದ್ದು ಲ ಸಾ ಅ ಆಗ್ತದೆ. ಈ ರೀತಿಯಾಗಿ ನಾವು ಪ್ರಶ್ನೆಗೆ ಉತ್ತರವನ್ನು ಮಾಡಬಹುದು. ಮುಂದಿನ ಪ್ರಶ್ನೆಯನ್ನು ನೋಡೋಣಂತೆ. ಮುಂದಿನ ಪ್ರಶ್ನೆ ಎಷ್ಟನೇ ಪ್ರಶ್ನೆ ಇದು? ಅರವತ್ತೊಂದನೇ ಪ್ರಶ್ನೆ ಮತ್ತು ಅರವತ್ತೆರಡನೇ ಪ್ರಶ್ನೆ ಸೇಮ್ ಇದೆ ನೋಡ್ರಿ. ಅರವತ್ತೊಂದನೇ ಪ್ರಶ್ನೆ ಏನೆಂದರೆ ಹನ್ನೆರಡು ಹದಿನೈದು ಇಪ್ಪತ್ತೊಂದರ ಪೂರ್ಣಾಂಕ ಲಸ ಮತ್ತು ಮಸಗಳನ್ನ ಅವಿಭಾಜ್ಯ, ಲಸ ಮತ್ತು ಮಸಗಳನ್ನ ಅವಿಭಾಜ್ಯ ಅಂತ ಹೇಳಿದರೆ, ಹಾಗಾಗಿ ಒಂದು ಪ್ರಶ್ನೆಯನ್ನು ಬಿಡಿಸ್ತೀನಿ ನಾನು. ಯಾವುದು? ಅರವತ್ತೆರಡನೇ ಪ್ರಶ್ನೆ, ಆರು ಎಪ್ಪತ್ತೆರಡು ನೂರ ಇಪ್ಪತ್ತರ ಲಸ ಮತ್ತು ಮಸ ಅ. ಆರು ಎಪ್ಪತ್ತೆರಡು ಒಂದು ನೂರ ಇಪ್ಪತ್ತರ ಲಸ ಅ ಮತ್ತು ಮ ಸ ಅಗಳನ್ನು ಕಂಡುಹಿಡಿಬೇಕು ಅಂತ ಹೇಳ್ತಾರೆ ಅವರು. ಎರಡು ಹದಿನೈದಲೇ ಆಮೇಲೆ ಮೂರು ಐದಲೇ ಹದಿನೈದು, ಐದು ಒಂದಲೇ ಐದು, ಎರಡರ ಘಾತ ಮೂರು, ಮೂರರ ಘಾತ ಒಂದು, ಐದರ ಘಾತ ಒಂದು, ಒಂದೂರ ಇಪ್ಪತ್ತು ಅಂತಂದರೆ ಇಲ್ಲಿ ಎರಡು ಮೂವತ್ತಾರಲೇ, ಎರಡು ಹದಿನೆಂಟಲೇ, ಎರಡು ಒಂಬತ್ತಲೇ, ಮೂರು ಮೂರಲೇ, ಮೂರು ಒಂದಲೇ ಅಂದರೆ ಎಪ್ಪತ್ತೆರಡು is equal to ಎರಡರ ಘಾತ ಮೂರು ಗುಂಡ್ಲೆ ಮೂರರ ಘಾತ ಎರಡು. ಅದಾದ ನಂತರ ಎರಡು ಮೂರಲೇ ಆರು, ಮೂರು ಒಂದಲೇ ಮೂರು, ಎರಡರ ಘಾತ ಒಂದು, ಮೂರರ ಘಾತ ಒಂದು, ಏನಿದೆ is equal to ಆರು is equal to. ಅವ್ರು ಕೇಳ್ತಾ ಇರೋದು ಲ ಸ ಅ ಇನ್ ಬ್ರಾಕೆಟ್ ಯಾವ್ಯಾವ ಸಂಖ್ಯೆಗಳ ಲ ಸ ಅಂತ ಕೇಳ್ತಾರೆ ಅವರು. ಆರು ಎಪ್ಪತ್ತೆರಡು ಮತ್ತು ಒಂದು ನೂರ ಇಪ್ಪತ್ತರ ಲ ಸ ಅ ಅಂದರೆ ಕಾಮನ್ ಇರೋದು ನೋಡ್ರಿ, ಎರಡು ಎರಡು ಎರಡು, ಹೆಚ್ಚು ಘಾತಾಂಕ ಎರಡರ ಘಾತ ಮೂರು ಅಂತ ಇದೆ. ಗುಣಾಕಾರ ಮೂರು ಮೂರು, ಇಲ್ಲೂ ಮೂರಿದೆ, ಹೆಚ್ಚು ಘಾತಾಂಕ ಮೂರು ಘಾತ ಎರಡು. ಅದಾದ ನಂತರ ಕಾಮನ್ ಇರಲಾರ್ದು, ಕಾಮನ್ ಇಲ್ಲ ಐದರ ಘಾತ ಒಂದು, ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಮೂರು ಮೂರಲೆ ಒಂಬತ್ತು, ಐದು ಒಂದಲೇ ಐದು, ಎಂಟು ಐದಲೇ ನಲವತ್ತು, ನಾ ಮುನ್ನೂರ ಅರವತ್ತು ಬಂತು. ಲಸ ಎಷ್ಟು ಬಂತು? ಮುನ್ನೂರ ಅರವತ್ತು. ಮ ಸ ಅ ಕಂಡುಹಿಡಿಬೇಕು. ಆರು ಎಪ್ಪತ್ತೆರಡು ಮತ್ತು ನೂರ ಇಪ್ಪತ್ತರ ಮ ಸ ಅ ಅಂದಾಗ ಇದರಲ್ಲಿ ಕಾಮನ್ ಇರೋದು ನೋಡ್ರಿ, ಎರಡು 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 ಕಾಮನ್ ಇದೆ. ಘಾತಾಂಕ ಎರಡರ ಘಾತ ಒಂದು, ಮೂರು ಘಾತ ಒಂದು, ಇದು ಕೂಡ ಸಣ್ಣದಿದೆ. ಅದು ಬಿಟ್ಟರೆ ಐದರ ಘಾತ ಬಿಡ್ರಿ ಅದನ್ನು, ಎರಡು ಮೂರಲೆ ಆರು ಅಂತ ಬಂತು. ಮ ಸ ಅ ಆರು, ಲ ಸ ಅ ಮುನ್ನೂರ ಅರವತ್ತು ಅಂತ ನಾವು ಬರಿಬಹುದು. ಕೊನೆಯ ಪ್ರಶ್ನೆ, ಈ ಅಭ್ಯಾಸದ ಕೊನೆಯ ಪ್ರಶ್ನೆ, ಈ ಅಧ್ಯಾಯದ ಕೊನೆಯ ಪ್ರಶ್ನೆ. ಮೂವತ್ತೆರಡು ಸದಸ್ಯರುಳ್ಳ ಭೂದಳದ ತುಕುಡಿಯ ಹಿಂದೆ ಆರುನೂರ ಹದಿನಾರು ಸದಸ್ಯರುಳ್ಳ ಭೂದಳದ ಸೈನಿಕರ ಗುಂಪು ಒಂದು ಪಥಸಂಚಲನದಲ್ಲಿ ಚಲಿಸಬೇಕಾಗಿದೆ. ಆ ಎರಡೂ ತಂಡಗಳು ಒಂದೇ ಸಂಖ್ಯೆಯ ಕಂಬ ಸಾಲುಗಳಲ್ಲಿ ಚಲಿಸಬೇಕಾದರೆ ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ ಈ ರೀತಿ ಚಲಿಸಬಹುದು, ಎಷ್ಟು ರೀತಿ ಚಲಿಸಬಹುದು, ಪ್ರತಿ ತಂಡದ ಅಡ್ಡ ಸಾಲುಗಳ ಸಂಖ್ಯೆಯನ್ನು ಕೂಡ ಅವರು ಕಂಡುಹಿಡಿಯಿರಿ ಅಂತ ಹೇಳ್ತಾರೆ. ಇಲ್ಲಿ ಒಟ್ಟಾರೆಯಾಗಿ ಗರಿಷ್ಠ ಅಂತಂತ ಪದ ಬಂತಂದ್ರೆ ಮ ಸ ಅ ಕಂಡುಹಿಡಿಬೇಕು. ಏನು ಕಂಡುಹಿಡಬೇಕು? ಮ ಸ ಅ. ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ, ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ ಅಂತಂದಾಗ ಮ ಸ ಅ ಬ್ರಾಕೆಟ್ ಮೂವತ್ತ ಆರು ಮೂವತ್ತೆರಡು ಮೂವತ್ತೆರಡು ಒಂದು ಆರುನೂರ ಹದಿನಾರು ಇದೆ. ಮೂವತ್ತೆರಡು ಕಾಮ ಆರುನೂರ ಹದಿನಾರರ ಮ ಸ ಅ ಕಂಡುಹಿಡಿಯೋಣಂತೆ. ಮ ಸ ಅ ಕಂಡುಹಿಡಿದಾಗ ಉತ್ತರ ಏನು ಬರ್ತದೆ ನೋಡ್ರಿ. ಮೂವತ್ತೆರಡನ್ನ ಹೆಂಗೆ ಬರೀತೀರಿ ನೀವು? ಮೂವತ್ತೆರಡನ್ನ ಈ ಥರ ಎರಡು ಹದಿನಾರಲೆ, ಎರಡು ಎಂಟ್ಲೆ, ಎರಡು ನಾಲ್ಕಲೆ, ಎರಡು ಎರಡಲೆ, ಎರಡು ಒಂದಲೆ ಅಂತ ಬರಿತೀವಿ. ಎರಡರ ಘಾತ ಐದು, ಎರಡೆರಡೆ ನಾಲ್ಕು, ನಾಲ್ಕೆರಡೆ ಎಂಟು, ಎಂಟೆರಡೆ ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು, ಆರುನೂರ ಹದಿನಾರು ಅಂತ ಇದೆ. ಇದನ್ನ ಹೆಂಗೆ ಬರಿತೀರಿ? ಎರಡು ಮೂರಲೆ ಆರು, ಎರಡು ಎಂಟ್ಲೆ ಹದಿನಾರು. ಒಮ್ಮೆ ಎರಡು ಸಂಖ್ಯೆ ತೊಗೋಬೇಕಂದ್ರೆ ಒಂದು ಸೊನ್ನೆ ತೊಗೋಬೇಕು. ಎರಡು ಒಂದಲೇ ಎರಡು, ಎರಡು ಐದಲೇ ಹತ್ತು, ಎರಡು ನಾಲ್ಕಲೆ ಎಂಟು, ಎರಡು ಏಳಲೆ ಹದಿನಾಲ್ಕು, ಎರಡು ಏಳಲೆ ಹದಿನಾಲ್ಕು, ಏಳು ಹನ್ನೊಂದಲೇ ಎಪ್ಪತ್ತೇಳು, ಹನ್ನೊಂದು ಒಂದಲೇ ಹನ್ನೊಂದು ಅಂತ ನಾವು ಬರಿಬೋದು. ಈಗ ಎರಡರ ಘಾತ ಮೂರು, ಏಳರ ಘಾತ ಒಂದು, ಹನ್ನೊಂದರ ಘಾತ ಒಂದು ಅಂತ ನಾವು ಬರಿಬಹುದು. ಕರೆಕ್ಟ್? ಓಕೆ. ಅದಾದ ನಂತರ ಮಸ ಬೇಕಲ್ಲ, ಮಸ ಅ ಅಂದಾಗ ಇಲ್ಲಿ ಕಾಮನ್ ಆಗಿರೋದು ಎರಡರ ಘಾತ ಎರಡು, ಎರಡು ಎರಡರ ಘಾತ ಮೂರು, ಎರಡರ ಘಾತ ಐದು. ಕಡಿಮೆ ಇರೋದು ಯಾವುದು? ಎರಡರ ಘಾತ ಮೂರು is equal to ಎಂಟು ಅಂತ ಬಂತು. ಅಂದರೆ ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ ಎಂಟು. ಗರಿಷ್ಠ ಕಂಬ ಸಾಲುಗಳ ಸಂಖ್ಯೆ ಎಷ್ಟು? ಎಂಟು. ಈಗ ಗರಿಷ್ಠ ಅಡ್ಡ ಸಾಲುಗಳ ಸಂಖ್ಯೆ ಕೇಳ್ತಾರೆ. ಅಡ್ಡ ಸಾಲುಗಳ ಸಂಖ್ಯೆ ಅಂತಂದಾಗ ಒಟ್ಟು ಜನರು ಎಷ್ಟಿದ್ದಾರೆ? ಆರುನೂರ ಹದಿನಾರು ಇದ್ದಾರೆ. ಕರೆಕ್ಟಾ? ಭಾಗಲೇ ಎಂಟು ಅಂತ ನಾವು ತಗೊಳ್ಳೋಣಂತೆ. ಎಂಟು ಒಂದಲೇ ಎಂಟು, ಎಂಟು ಏಳೆ ಐವತ್ತಾರು, ಐದು ಉಳಿತು, ಎಂಟು ಏಳೆ ಐವತ್ತಾರು. ಅಂದರೆ ಗರಿಷ್ಠ ಅಡ್ಡ ಸಾಲುಗಳ ಸಂಖ್ಯೆ ಎಷ್ಟು ಬರ್ತದೆ? ಎಪ್ಪತ್ತೇಳು ಅಡ್ಡ ಸಾಲುಗಳ ಸಂಖ್ಯೆ ಬರ್ತದೆ ಅಂತ ನಾವು ಹೇಳ್ಬೋದು. ಈ ರೀತಿಯಾಗಿ ನಾವು ಮೊದಲನೇ ಪಾಠದ ಸಂಪೂರ್ಣ ಎಲ್ ಬಿ ಎ ಪ್ರಶ್ನೋತ್ತರಗಳನ್ನು ನೋಡ್ಕೊತ ಹೋದ್ವಿ. ಮುಂದಿನ ಭಾಗದಲ್ಲಿ ನಾವು ಮುಂದಿನ ಪಾಠದ ಪ್ರಶ್ನೋತ್ತರಗಳನ್ನು ನೋಡ್ಕೊತ ಹೋಗೋಣಂತೆ. ಈ ವಿಡಿಯೋ ನಿಮಗೆ ಚೆನ್ನಾಗಿ ಅನಿಸಿದರೆ ಸಾಧ್ಯವಾದಷ್ಟು ಜನರಿಗೆ ನೀವೇನು ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.